ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಉಪವಾಸದ ಶೇಂಗಾ ಕಾಳಿನ ಸಾರ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಉಪವಾಸದ ಶೇಂಗಾ ಕಾಳಿನ ಸಾರು ಮಾಡಾಕ ಒಂದ್ ಮಿಕ್ಸರ್ ಜಾರ್ ತಗೊಂಡಿದ್ದೇನೆ. ಅದ್ರಾಗ ಒಂದ್ ಬಟ್ಲ ಶೇಂಗಾ ಕಾಳು ಹುರಿದು ತಗೊಂಡಿದ್ದೇನೆ ನೋಡ್ರಿ. ಆಮೇಲೆ ಒಂದ್ ಚಮಚ ಒಣ ಮೆಣಸಿನ್ಕಾಯಿ ಪುಡಿ ತಗೊಂಡಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ಒಂದ್ ಚೂರ್ ಸಕ್ಕರೆ ಹಾಕೋಬೇಕು. ಆಪ್ಷನಲ್ ಐತ್ ಸಕ್ಕರೆ, ಬೇಕಾದ್ರೆ ಹಾಕೋರಿ, ಇಲ್ದಿಕ್ಕ ಬಿಡ್ರಿ. ಮತ್ತ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋನು. ಇದ ಸಣ್ಣ ಶೇಂಗಾ ಕಾಳ ರುಬ್ಕೋಬೇಕು ನೋಡ್ರಿ ಈಗ ಮಿಕ್ಸರ್ದಾಗ. ನೋಡ್ರಿ ಇಲ್ಲಿ ವೀಕ್ಷಕರ, ಈ ತರ ರುಬ್ಕೊಂಡಿದ್ದೇನೆ, ಸಣ್ಣ ಪೇಸ್ಟ್ ಆಗುವಂಗ ರುಬ್ಕೋಬೇಕು ನೋಡ್ರಿ. ಈಗ ಇದನ್ನ ಜೀರಿಗೆದ ಒಗ್ಗರ್ಣಿ ಕೊಡೋನು ಬರ್ರಿ. ಈಗ ವೀಕ್ಷಕರೇ, ಶೇಂಗಾ ಕಾಳಿನ ಸಾರ್ ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದ ಭಾಂಡೆ ಇಡೋನು ನೋಡ್ರಿ. ಅದ್ರಾಗ ಒಂದ್ ಎರಡ್ ಚಮಚ ತುಪ್ಪ ಹಾಕೋನು. ಉಪವಾಸದ ಸಾರ್ ಅಂದ್ರ ಸ್ವಲ್ಪ ತುಪ್ಪದ ಒಗ್ಗರ್ಣಿನ ಕೊಟ್ರ ಚಲೋ ಆಗ್ತದ ನೋಡ್ರಿ. ಈಗ ತುಪ್ಪ ಕಾಯ್ಲಿ ವೀಕ್ಷಕರೇ. ಈಗ ತುಪ್ಪ ಕಾದೈತಿ. ಇದ್ರಾಗ ಒಂದ್ ಅರ್ಧ ಚಮಚ ಜೀರಿಗೆ ಹಾಕೊಳ್ಳೋನು. ಆಮೇಲೆ ಜೀರಿಗೆ ಸ್ವಲ್ಪ ಫ್ರೈ ಆಗ್ಲಿ. ಜೀರಿಗೆ ಫ್ರೈ ಆಗಾನ ಏನ್ ಮಾಡೋನು, ಒಂದ್ ನಾಲ್ಕು ಉದ್ದುದ್ದ ಹಸಿ ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೇನೆ ನೋಡ್ರಿ, ಅದನ್ನ ಒಗ್ಗರ್ಣಿದಾಗ ಹಾಕೊಳ್ಳೋನು. ಮತ್ತ ಹಸಿ ಮೆಣಸಿನ್ಕಾಯಿನೂ ಫ್ರೈ ಆಗ್ಲಿ. ಈಗ ಇದ್ರಾಗ ಶೇಂಗಾ ರುಬ್ಕೊಂಡಿತ್ತಿರ್ಲ ಅದ್ರದ ಪೇಸ್ಟ್ ಹಾಕೊಳ್ಳೋನು ಒಗ್ಗರ್ಣಿದಾಗ. ಈಗ ಮಿಕ್ಸರ್ನ್ಯಾಗ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಒಗ್ಗರ್ಣಿದಾಗ ಹಾಕೊಳ್ಳೋನು. ವೀಕ್ಷಕರೇ, ನಿಮಗ ಸಾರು ಎಷ್ಟು ಗಟ್ಟಿ ಬೇಕು ನೋಡ್ರಿ ಅಷ್ಟು ನೋಡೆ ಅದ್ರಾಗ ನೀರ್ ಹಾಕೋಬೇಕು. ನಾ ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ತೇನಿ, ಭಾಳ ಗಟ್ಟಿ ಅನ್ಸಾಕತೈತಿ. ಮತ್ತ ಈ ಸಾರ್ ನೋಡ್ರಿ ಒರೆದಕ್ಕಿ ಕಿಚಡಿ ಜೋಡೆ ಭಾರಿ ಮಸ್ತ್ ಹತ್ತೈತಿ. ಒರೆದಕ್ಕಿ ಕಿಚಡಿದ ರೆಸಿಪಿ ನಾನು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿರ್ತೇನಿ, ಅದನ್ನ ನೋಡ್ರಿ. ಅದ್ರ ಜೋಡೆ ಇದು ಸಾರು ಮಾಡ್ಕೊಂಡ್ ತಿಂದ್ರ ಭಾರಿ ಮಸ್ತ್ ಹತ್ತದ ನೋಡ್ರಿ. ಈಗ ಇದ ಸಾರ ಕುದಿ ಬರ್ಲಿ ವೀಕ್ಷಕರೇ. ನೋಡ್ರಿ ಇಲ್ಲಿಗೆ ಸಾರು ಕುದ್ದೈತಿ. ಈಗ ಏನ್ ಮಾಡೋಣ, ಇದ್ರಾಗ ಒಂದ್ ಸ್ವಲ್ಪ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೋಣ ಮತ್ತ ಗ್ಯಾಸ್ ಆಫ್ ಮಾಡೋನು. ಈಗ ಉಪವಾಸದ ಶೇಂಗಾ ಕಾಳಿನ ಸಾರು ರೆಡಿ ಆಗೈತಿ. ಇದನ್ನೀಗ ಸರ್ವ್ ಮಾಡೋನು ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಉಪವಾಸದ ಶೇಂಗಾ ಕಾಳಿನ ಸಾರು ಎಷ್ಟು ಮಸ್ತಾಗಿ ರೆಡಿ ಆಯಿತು. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.